ಅಪ್ಪ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು. ಅಪ್ಪ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು.
ಯಾಕ ಅಪ್ಪ ಹೊಡೆದ್ನಾ?
ಹ್ಞೂ, ಬೈತಿದ್ರು ಅದಕ್ಕೆ. ಇದು ಅಪ್ಪನೇ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು.
ಎಷ್ಟು ಗಂಟೆಗೆ ಆಯ್ತಿದು?
ರಾತ್ರಿ 7 ಗಂಟೆ.
ಯಾಕೆ? ಯಾಕಂತ?
ಯಾರು ಕೇಳಿ ಊರಿಗೆ ಹೋದೆ ಅಂತ.
ಇವಾಗ ನಿನಗೆಲ್ಲ ಹೇಳ್ಕೊಡ್ತಿದ್ರ ಹೇಳ್ಬೇಡ ಯಾರಿಗೂ ಅಂತ?
ಹಾಂ ಅಂತಿದ್ರು.
ಯಾರು?
ಅಜ್ಜಿ.
ಅಜ್ಜಿ. ನಿಮ್ಮ ಅಜ್ಜಿ ಹೆಣ್ಮಕ್ಳಿಗಾದ್ರೂ ಗೊತ್ತ.
गप रहना मुद्दाम शिकारी चाहिए। अब आतो जनो तो पीछे तो मैं क्या हो का गप गप रहना गप देख गप देस तो गप
ನನ್ ಮುಖ ನೋಡ್ಬೇಕು, ಮುಖ ತೋರಿಸ್ರಿ ಪ್ಲೀಸ್.
गप रे।
ನನ್ ಮುಖ ನೋಡ್ಬೇಕು, ಮುಖ ತೋರಿಸ್ರಿ.
ಹೇಗಾಗ?
ಅಕ್ಕ ಎದ್ದೇಳಿ ಅಕ್ಕ. ಒಂದೇ ಒಂದ್ಸಲ ಮುಖ ತೋರಿಸ್ಬಿಡ್ರಿ.
ए ಅಣ್ಣ ಮುಖ ಮುಖ ಮುಖ
ಪೊಲೀಸ್ರ ಮುಂದೆ ಅನು ಇದು ಅಮ್ಮ ಬೆಂಕಿ ಸುಡ್ತಿದ್ರು, ಮೈ ಮೇಲೆಲ್ಲ ಹತ್ಕೊಂಡ್ಬಿಡ್ತು ಹಂಗಂತಿದ್ರು. ಬರೀ ಮಿಂಡ ಮಾಡಿದೆ, ಬರೀ ಮಿಂಡ ಮಾಡಿದೆ, ಮಿಂಡ ಜೊತೆ ಹೋಗಿದ್ದೆ ನೀನು, ಅಲ್ಲೆಲ್ಲ ಹರಾಮಾಗಿ ಕಾಲ್ ಮೇಲೆ ಕಾಲು ಹಾಕಿ ಕುತ್ಕೊಂಡಿದ್ದೆ, ಮಲಗಿದ್ದೆ ಹಂಗಂತಿದ್ರು. ಜಾಸ್ತಿ ಹೊಡಿತಿದ್ರು. ಅಜ್ಜಿ ಕೂಡ್ಸಿ ದಿನ ಜಗಳ ಮಾಡ್ತಿದ್ರು. ಅಜ್ಜಿನ ಅಂತಿದ್ರು ಹೊಡಿ ಹೊಡಿ ಅಂತ. ನಿಜ ಅಂತಿದ್ರು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.